ಉತ್ತರ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರು ಸದ್ದು ಮಾಡ್ತಾ ಇದ್ದಾರೆ. ಇವತ್ತು ಚಿಕ್ಕೋಡಿ ಗೆಲ್ಲಕ್ಕೆ ಸಿಎಂ ತಂತ್ರ ಏನು? ರಾಯಚೂರು ವಶಕ್ಕೆ ಬರ್ತಾರ ರಾಹುಲ್ ಗಾಂಧಿ. ಕುರುಕ್ಷೇತ್ರ 2024. ಒಂದ್ ಕಡೆ ಇವತ್ತು ಬೆಳಗಾವಿ ಚಿಕ್ಕೋಡಿಯನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ನರೇಂದ್ರ ಮೋದಿ ಅವರು ಅಬ್ಬರಿಸ್ತಾ ಇದ್ದಾರೆ ಬೆಳಗಾವಿಯಲ್ಲಿ. ಅದೇ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿರುವಂತ ಕಾಂಗ್ರೆಸ್ ಚಿಕ್ಕೋಡಿಯಲ್ಲಿ ಸಮಾವೇಶವನ್ನ ಇಟ್ಕೊಂಡಿದೆ. ಇವತ್ತು ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯನವರು ಚಿಕ್ಕೋಡಿಯಲ್ಲಿ ಮಧ್ಯಾಹ್ನ ಪ್ರಚಾರವನ್ನು ಮಾಡಲಿದ್ದಾರೆ. ಉಗಾರ ಖುರ್ದಾ ಪಟ್ಟಣದಲ್ಲಿ ಪ್ರಜಾಧ್ವನಿ ಕಾರ್ಯಕ್ರಮ. ಚಿಕ್ಕೋಡಿ ಅಭ್ಯರ್ಥಿಯಾಗಿರುವಂತ priyanka jarkiholi ಅವರ ಪರವಾಗಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ವಿಶೇಷ ವಿಮಾನದಲ್ಲಿ ಬರ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ಬೆಳಗಾವಿ ಏರ್ಪೋರ್ಟ್ಗೆ ಸಿಎಂ ವಿಮಾನಕ್ಕೆ ನೋ ಎಂಟ್ರಿ, because Narendra Modi ಅವರ ಎಕ್ಸಿಟ್ ಮತ್ತೆ ಸಿದ್ದರಾಮಯ್ಯನವರ ಎಂಟ್ರಿ ಒಂದೇ ಸಮಯ ಆಗಿರುವಂತ ಕಾರಣಕ್ಕೋಸ್ಕರ ನೋ ಫ್ಲೈಯಿಂಗ್ ಝೋನ್ ಅಂತ ಮಾಡಲಾಗಿದೆ ನರೇಂದ್ರ ಮೋದಿ ಅವರು ಹೊರಡ್ತಾ ಇರುವಂತ ಕಾರಣಕ್ಕೋಸ್ಕರ. ಸೊ ಹೀಗಾಗಿ ಸಿದ್ದರಾಮಯ್ಯನವರ ವಿಶೇಷ ವಿಮಾನ ಲ್ಯಾಂಡಿಂಗಿಗೆ ಅನುಮತಿ ಸಿಕ್ಕಿಲ್ಲ ಅಲ್ಲಿ. ಬೆಳಗ್ಗೆ 11:05ಕ್ಕೆ ಸಿಎಂ ವಿಶೇಷ ವಿಮಾನ ಬೆಳಗಾವಿ ಏರ್ಪೋರ್ಟ್ಗೆ ಬರಬೇಕಾಗಿತ್ತು. ಆದ್ರೆ 11:45ಕ್ಕೆ ಪ್ರಧಾನಿ ಇದೇ ಏರ್ಪೋರ್ಟ್ನಿಂದ ಶಿರಸಿಗೆ ತೆರಳಲಿದ್ದಾರೆ. ಹೀಗಾಗಿ ಸಿಎಂ ವಿಶೇಷ ವಿಮಾನಕ್ಕೆ ಲ್ಯಾಂಡಿಂಗ್ಗೆ ಅನುಮತಿ ಸಿಕ್ಕಿಲ್ಲ. ಈ ಹಿನ್ನೆಲೆಯಲ್ಲಿ ಮಹಾರಾಷ್ಟ್ರದ ಕೊಲ್ಲಾಪುರ ವಿಮಾನ ನಿಲ್ದಾಣದಲ್ಲಿ ಸಿಎಂ ವಿಮಾನ ಲ್ಯಾಂಡ್ ಆಗಲಿದ್ದು, ಅಲ್ಲಿಂದ ಹೆಲಿಕಾಪ್ಟರ್ ಮೂಲಕ ಕಾಗವಾಡ ತಾಲೂಕಿನ ಉಗಾರ್ ಕುರ್ದಾಗೆ ಸಿಎಂ ಆಗಮಿಸಲಿದ್ದಾರೆ. ಸೊ ಅಲ್ಲಿನ ಚಿಕ್ಕೋಡಿ ಅಭ್ಯರ್ಥಿಯ ಪರವಾಗಿ ಪ್ರಚಾರವನ್ನು ಮಾಡಲಿದ್ದಾರೆ. ಚಿಕ್ಕೋಡಿ ಅಭ್ಯರ್ಥಿ satish jarkiholi ಅವರ ಪುತ್ರಿ priyanka jarkiholi ಅವರು. ಚಿಕ್ಕೋಡಿಯಲ್ಲಿ ಯಾವ ರೀತಿಯಾಗಿದೆ ಸಿದ್ದರಾಮಯ್ಯನವರ ಅಬ್ಬರ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಚಿಕ್ಕೋಡಿಯ ಪ್ರತಿನಿಧಿ ಲೋಹಿತ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಲೋಹಿತ್, ಇಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಈ ಬಾರಿ ನೆಕ್ ಟು ನೆಕ್ ಫೈಟ್ ಇದೆ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಲೆಕ್ಕಾಚಾರಗಳಿರುವಂಥದ್ದು. ನಾವು ಕೂಡ ಅಲ್ಲಿ ಬಂದಂತ ಸಂದರ್ಭದಲ್ಲಿ ಆ ಒಂದು ಫೈಟ್ ಹೇಗಿದೆ, ಯಾವ ರೀತಿಯಾದಂಥ ತಂತ್ರ ಪ್ರತಿತಂತ್ರವನ್ನ ಎರಡೂ ಪಕ್ಷದಿಂದ ಮಾಡ್ಲಾಗ್ತಾ ಇದೆ ಅನ್ನುವಂಥದ್ದನ್ನ ಗಮನಿಸಿದ್ವಿ. ಈಗ ಸಿದ್ದರಾಮಯ್ಯನವರು ಎಂಟ್ರಿ ಕೊಡ್ತಾ ಇದ್ದಾರೆ. ಒಂದ್ ಕಡೆ ನರೇಂದ್ರ ಮೋದಿ ಅವರು ಮತ್ತೊಂದ್ ಕಡೆ ಸಿದ್ದರಾಮಯ್ಯನವರು ಈ ಕ್ಷೇತ್ರಗಳನ್ನ ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾ ಇರುವಂತದ್ದು. ಹೇಗಿದೆ ಕಾಂಗ್ರೆಸ್ನ ಸಮಾವೇಶದ ಅಬ್ಬರ, ಅಲ್ಲಿ ಸಿದ್ದರಾಮಯ್ಯನವರ ಹವಾ ಯಾವ ರೀತಿಯಾಗಿದೆ ಅಂತ?
ಪೃಥ್ವಿರಾಜ್, ಖಂಡಿತವಾಗ್ಲೂ ಇವತ್ತು ಇಡೀ ಬೆಳಗಾವಿ ಏನಂತಂದ್ರೆ ಒಂದ್ ರೀತಿ ಆ ಚುನಾವಣೆ ರಂಗಿನಲ್ಲಿ ಮಿಂದು ಹೋಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದ್ ಕಡೆ ದೇಶದ ಪ್ರಧಾನಿಗಳು ಬೆಳಗಾವಿಯಲ್ಲಿ ಪ್ರಚಾರ ಮಾಡ್ತಾ ಇದ್ರೆ, ರಾಜ್ಯದ ಮುಖ್ಯಮಂತ್ರಿ ಇವತ್ತು ಚಿಕ್ಕೋಡಿ ಲೋಕಸಭೆ ವ್ಯಾಪ್ತಿಯಲ್ಲಿ ಪ್ರಚಾರ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಏನು ಆ ಪ್ರಮುಖವಾಗಿ ಕುರುಬ ಕಮ್ಯುನಿಟಿ ಬರ್ತಕ್ಕಂತ 4 ಮತಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿಯೇ ಈ ಒಂದು ಸಮಾವೇಶವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು. ಏನು ಪ್ರಮುಖವಾಗಿ ಕಾಗವಾಡ ಮತಕ್ಷೇತ್ರ, ಅಥಣಿ ಮತಕ್ಷೇತ್ರ, ಕುರ್ಚಿ ಮತಕ್ಷೇತ್ರ, ಹಾಗೇನೆ ರಾಯಬಾಗ್ ಮತಕ್ಷೇತ್ರ ಬರುತ್ತೆ. ಈ 4 ಮತಕ್ಷೇತ್ರಗಳಿಂದ ಸುಮಾರು 50,000 ಜನರನ್ನ ಒಂದ್ ಕಡೆಗೆ ಸೇರಿಸಿ, ಅಂದ್ರೆ ಉಗಾರ್ ಪಟ್ಟಣದಲ್ಲಿ ಸೇರಿಸಿ ಆ ಒಂದು ಪಟ್ಟಣವನ್ನು ಉದ್ದೇಶಿಸಿ ಇವತ್ತು ಮುಖ್ಯಮಂತ್ರಿಗಳು ಭಾಷಣವನ್ನ ಮಾಡ್ತಾರೆ, ಚುನಾವಣಾ ಅಬ್ಬರವನ್ನ ಮಾಡ್ತಾರೆ. priyanka jarkiholi ಪರವಾಗಿ ಮತವನ್ನ ಬೇಟೆ ಆಡಲಿದ್ದಾರೆ ಅಂತ ಹೇಳ್ಬೋದು. ಏನು ಇವತ್ತು ಚಿಕ್ಕೋಡಿ ಲೋಕಸಭೆ ಒಂದು ಹಿನ್ನೆಲೆಯನ್ನ ನೋಡೋದಾದ್ರೆ, ಈ ಹಿಂದೆ 6 ಜನ ಬಿಜೆಪಿ ಇದ್ದಂತ ಸಂದರ್ಭದಲ್ಲಿ ಚಿಕ್ಕೋಡಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಈಸಿಯಾಗಿ ಗೆದ್ಕೊಂಡಿದ್ರು. ಆದ್ರೆ ಈ ಬಾರಿ ಪರಿಸ್ಥಿತಿ ಹಾಗಿಲ್ಲ. 5 ಜನ ಕಾಂಗ್ರೆಸ್ MLAಗಳಿದ್ದಾರೆ. ಲಕ್ಷ್ಮಣ್ ಸವದಿ ಅಂತ ದೊಡ್ಡ ನಾಯಕರು ಇವತ್ತು ಕಾಂಗ್ರೆಸ್ ಪರವಾಗಿದ್ದಾರೆ. ಸೊ ಶತಾಯಗತಾಯ ಯಾವುದೇ ಕಾರಣಕ್ಕೂ ಈ ಚಿಕ್ಕೋಡಿ ಲೋಕಸಭೆಯನ್ನ ಕಾಂಗ್ರೆಸ್ ತೆಕ್ಕೆಗೆ ತಗೊಳ್ಳೇಬೇಕು ಅನ್ನುವಂತ ಉದ್ದೇಶದಿಂದ ದೊಡ್ಡ ದೊಡ್ಡ ನಾಯಕರನ್ನ ಇಲ್ಲಿ ಒಂದು ಕರೆಸಿ ಒಂದು ಪ್ರಚಾರಕ್ಕೆ ಈಗ satish jarkiholi ಅವರು ಕೂಡ ಮುಂದಾಗಿರ್ತಕ್ಕಂಥದ್ದು. ಸೊ ಇವತ್ತು ಏನು ಮುಖ್ಯಮಂತ್ರಿ ಬರ್ತಾ ಇದ್ದಾರೆ, ಆ ಮುಖ್ಯಮಂತ್ರಿ ಬರುವಂತ ಹಿನ್ನೆಲೆಯಲ್ಲಿ ಬೆಂಗಳೂರಿಂದ ನೇರವಾಗಿ ಬೆಳಗಾವಿಗೆ ಬಂದು ಅಲ್ಲಿಂದ ಹೆಲಿಕಾಪ್ಟರ್ ಮೂಲಕ ಒಂದು ಉಗಾರ್ ಪಟ್ಟಣಕ್ಕೆ ಬರಬೇಕಾಗಿತ್ತು. ಆದ್ರೆ ಪ್ರಧಾನಿ ಮೋದಿ ಅವರು ನಿರ್ಗಮನ ಹಿನ್ನೆಲೆಯಲ್ಲಿ ಈಗ ಒಂದು ರೂಟ್ ಅನ್ನು ಕೂಡ ಈಗ ಚೇಂಜ್ ಮಾಡಿರ್ತಕ್ಕಂಥದ್ದು. 1 ಗಂಟೆ ಕಾರ್ಯಕ್ರಮ ಕೂಡ ಇವತ್ತು ಡಿಲೇ ಆಗಿದೆ ಅಂತಾನೆ ಹೇಳ್ಬೋದು. ಬೆಳಗಾವಿಯಿಂದ ನೇರವಾಗಿ ಪಕ್ಕದ ಕೋಲಾಪುರಕ್ಕೆ ಒಂದು ಬಂದು ಲ್ಯಾಂಡ್ ಆಗ್ತಾರೆ. ಆ ಕೋಲಾಪುರದಿಂದ ವಿಶೇಷ ಹೆಲಿಕಾಪ್ಟರ್ ಮೂಲಕ ಮತ್ತೆ ಉಗಾರ್ ಪಟ್ಟಣಕ್ಕೆ ಬಂದು ಈ ಒಂದು ಸಮಾವೇಶವನ್ನ ಉದ್ದೇಶಿಸಿ ಮಾತನಾಡಿ 12:30 1 ಗಂಟೆ ಸುಮಾರಿಗೆ ಮತ್ತೆ ಇಲ್ಲಿಂದ ಬೆಳಗಾವಿ ಲೋಕಸಭೆಗೆ ಒಂದು ಎಂಟ್ರಿಯನ್ನ ಕೊಡ್ತಾರೆ. ಬೆಳಗಾವಿ ಲೋಕಸಭಾ ವ್ಯಾಪ್ತಿಯ ಯರಗಟ್ಟಿ ಅನ್ನುವಂತ ಒಂದು ಪಟ್ಟಣದಲ್ಲಿ ಪ್ರಜಾಧ್ವನಿಯ ಸಂಜೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು. ಅಲ್ಲೂ ಕೂಡ ಏನು ಕಾಂಗ್ರೆಸ್ ಅಭ್ಯರ್ಥಿ ಇದ್ದಾರೆ ಮೃಣಾಲ್ ಹೆಬ್ಬಾಳ್ಕರ್ ಪರ ಇವತ್ತು ಸಂಜೆ ಮತಬೇಟೆಯನ್ನ ನಡೆಸ್ತಿದ್ದಾರೆ ಮುಖ್ಯಮಂತ್ರಿಗಳು ಅಂತಾನೆ ಹೇಳ್ಬೋದು.
ಓಕೆ, ನೋಡೋಣ ಲೋಹಿತ್ ಏನಾಗುತ್ತೆ ಅನ್ನುವಂಥದ್ದು.
ಪೃಥ್ವಿ.
Because Satish Jarkiholi ಅವರ ಪ್ರಭಾವ, ವರ್ಚಸ್ಸು ಮತ್ತೆ ಅವ್ರು ಯಾವ ರೀತಿಯ ಪರಿಣಾಮ ಬೀರ್ತಾರೆ, ತನ್ನ ಕ್ಷೇತ್ರದಲ್ಲಿ ಹಿಡಿತ ಹೊಂದಿದ್ದಾರೆ ಅನ್ನುವಂಥದ್ದಕ್ಕೂ ಕೂಡ ತುಂಬಾ ಇಂಪಾರ್ಟೆಂಟ್ ಈ ಎಲೆಕ್ಷನ್ನ ರಿಸಲ್ಟ್. ಸಿದ್ದರಾಮಯ್ಯನವರ ಪ್ರಚಾರ ಅಲ್ಲಿ ಕಾಂಗ್ರೆಸ್ಗೆ ಯಾವ ರೀತಿಯ ವರದಾನ ಆಗುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡೋಣ. ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನ ಮುಂದಿನ ಬ್ರೇಕಿಂಗ್ ನ್ಯೂಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನರೇಂದ್ರ ಮೋದಿ ಅವರು ಬೆಳಗಾವಿಯಲ್ಲಿ ಇವತ್ತು ಸಮಾವೇಶದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಮತ್ತು ಒಂದ್ ಕಡೆ ಶಿರಸಿ, ದಾವಣಗೆರೆ ಹಾಗೆ ಹೊಸಪೇಟೆಯಲ್ಲಿ ಭಾಗಿಯಾಗ್ತಾ ಇರುವಂತದ್ದು. ಇದರ ಜೊತೆಗೆ ಮೋದಿ ರಾಯಚೂರು ಟೂರ್ ರದ್ದಾಗ್ತಾ ಇದ್ದಂತೆ ಕೈಪಡೆ ಫುಲ್ ಅಲರ್ಟ್ ಆಗಿದೆ ಎಂದು ಸಿದ್ದು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ನಂತರ ರಾಹುಲ್ ಗಾಂಧಿ ಅವರ ಕ್ಯಾಂಪೇನ್ಗೆ ಕಾಂಗ್ರೆಸ್ ತಯಾರಿ ಮಾಡಿಕೊಂಡಿದೆ. ರಾಯಚೂರು, ಕೊಪ್ಪಳ, ಬೀದರ್ ಕ್ಷೇತ್ರ ಗೆಲುವಿಗೆ ಕೈ ರಣತಂತ್ರವನ್ನ ಮಾಡ್ತಾ ಇರುವಂತದ್ದು. ಈ ಬಾರಿ ಉತ್ತರ ಕರ್ನಾಟಕ ಅಷ್ಟು ಈಸಿಯಾಗಿಲ್ಲ ಬಿಜೆಪಿ ಅಂದುಕೊಂಡಂತೆ. ಗ್ಯಾರಂಟಿ ಗುಪ್ತಗಾಮಿನಿ ರೀತಿಯಲ್ಲಿ ವರ್ಕೌಟ್ ಆಗ್ತಾ ಇದೆ ಅನ್ನುವಂಥ ಲೆಕ್ಕಾಚಾರ ಇದೆ. ಇನ್ನ ನೆಕ್ ಟು ನೆಕ್ ಫೈಟ್ ಇರುವಂತ ಒಂದು ಕ್ಷೇತ್ರಗಳು ಅಂದ್ರೆ ಕಾಂಗ್ರೆಸ್ಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ, ಮತ್ತೊಂದು ರಾಯಚೂರು, ಅದರ ಜೊತೆಗೆ ಕೊಪ್ಪಳ, ಬೀದರ್ ಲೋಕಸಭಾ ಕ್ಷೇತ್ರ ಕೂಡ ಅಷ್ಟೇ ತುಂಬಾ ಟಫ್ ಫೈಟ್ ಅನ್ನ ಕೊಡ್ತಾ ಇದೆ. ಪ್ರಬಲ ಸವಾಲನ್ನ ಎದುರಾಗ್ತಾ ಇರುವಂತದ್ದು ಕಾಂಗ್ರೆಸ್ ಇಲ್ಲಿ ಬಿಜೆಪಿಗೆ. ಸೊ ಹೀಗಾಗಿ ಈ ಕ್ಷೇತ್ರಗಳನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಏನೇನೆಲ್ಲ ಪ್ಲಾನ್ಗಳನ್ನ ಮಾಡ್ಬೋದು ಅದೆಲ್ಲವನ್ನು ಕೂಡ ಮಾಡ್ತಾ ಇದೆ. ರಾಯಚೂರಿಗೆ ರಾಹುಲ್ ಗಾಂಧಿ ಅವರನ್ನ ಕರೆತರುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಸಿದ್ಧತೆ ಮಾಡಿಕೊಂಡಿದೆ. ಮೇ 2ರಂದು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಒಂದು ಬೃಹತ್ ಸಮಾವೇಶವನ್ನ ಮಾಡಲಾಗುತ್ತೆ. ರಾಯಚೂರು, ಕೊಪ್ಪಳ, ಬೀದರ್ ಕ್ಷೇತ್ರಗಳು ಒಳಗೊಂಡಂತೆ ಸಮಾವೇಶವನ್ನ ಮಾಡ್ಲಾಗ್ತಾ ಇರುವಂತದ್ದು. ಆ ಕ್ಷೇತ್ರಗಳನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ಕಡೆಯ ಕ್ಷಣದಲ್ಲಿ ಪ್ರಯತ್ನವನ್ನ ಪಡ್ತಾ ಇದೆ ಕಾಂಗ್ರೆಸ್. ಅಲ್ಲಿ ನೆಕ್ ಟು ನೆಕ್ ಫೈಟ್ ಇರುವಂತ ಕಾರಣಕ್ಕೋಸ್ಕರ.